ಈಗಾಗಲೇ ಬಿಗ್ ಬಾಸ್ ಮನೆಗೆ ಬೀಗ ಬಿದ್ದಾಗಿದೆ. ಈ ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಹಲವರು ಮಾತನಾಡ್ತಾ ಇದ್ದಾರೆ. ಕನ್ನಡಪರ ಹೋರಾಟಗಾರರಾದಂತಹ ಅವರೆಲ್ಲರೂ ಡೋಂಗಿಗಳು ಅಂತ ಹೇಳಿ ಬಿಗ್ ಬಾಸ್ನ ಮಾಜಿ ಸ್ಪರ್ಧಿ ಪ್ರಶಾಂತ್ ಸಂಬರ್ಗಿ ಹೇಳಿಕೆ ಕೊಟ್ಟಿದ್ದಾರೆ. ನನ್ನ ಹೊರಹಾಕೋದಕ್ಕೆ ಅವತ್ತವರು ಧರಣಿ ಕುಳಿತಿದ್ರು, ಮತ್ತೆ ಡೋಂಗಿ ಹೋರಾಟ ಮಾಡ್ತಿದ್ದಾರೆ ಅಂತ ಆರೋಪಿಸಿದ್ದಾರೆ. ಈಗ ಜಾಲಿವುಡ್ ಹೊರಗಡೆ ಏನು ಪ್ರತಿಭಟನೆ ಆಯಿತು, ಆಕ್ರೋಶ ಹೊರಬಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಬಿಗ್ ಬಾಸ್ ಮಾಜಿ ಸ್ಪರ್ಧಿ ಸಂಬರ್ಗಿ ಹೇಳಿಕೆ ಇದು. ಆ ಹೋರಾಟಗಾರರು ಡೋಂಗಿ ಅಂತ ಕರೆದಿದ್ದಾರೆ, ಆರೋಪಿಸ್ತಾ ಇದ್ದಾರೆ ಸಂಬರ್ಗಿ.
ಯಾರಿಗೆ ಗೊತ್ತಿತ್ತು ಜಾಲಿ ಸ್ಟುಡಿಯೋ ಒಳಗೆ ಕಾರ್ನರಲ್ಲಿ ಬಾಡಿಗೆ ತೊಗೊಂಡಿದ್ದಾರೆ? ಯಾರಿಗೆ ಗೊತ್ತಿತ್ತು? ಅವರು ತಮಿಳ್ನಾಡೋರಂತೆ, ಅದಕ್ಕೋಸ್ಕರ ಇಲ್ಲಿ ಕನ್ನಡ ಹೋರಾಟಗಾರರು ಗಲಾಟೆ ಮಾಡಿದ್ರಂತೆ. ಅಂದ್ರೆ ಇಲ್ಲಿ ವಲಸಿಗರೇನು ವ್ಯವಹಾರನೇ ಮಾಡಬಾರ್ದಾ? ನಮ್ಮವ್ರು ಹೋಗಲ್ಲಿ ತಮಿಳ್ನಾಡಲ್ಲಿ ಏನು ಇಡ್ಲಿ ಸಾಂಬಾರು ಮಾರ್ತಾ ಇಲ್ವಾ? ಅದು ವ್ಯವಹಾರಕ್ಕಿಲ್ವಾ? ದುಬೈಯಲ್ಲಿ ನಮ್ಮವ್ರು ಹೋಗಿ ಕೆಲಸ ಮಾಡ್ತಾ ಇಲ್ವಾ? ಅಥವಾ ಮಧ್ಯಪ್ರದೇಶ ಡೆಲ್ಲಿಯಲ್ಲಿ ಹೋಗಿ ಕೆಲಸ ಮಾಡ್ತಾ ಇಲ್ವಾ? ಸೊ ಈ ರೋಲ್ ಕಾಲ್ ಮಾಡುವ ಸಂಸ್ಕೃತಿ ಇದೆಯಲ್ಲ, ನನ್ನ ಬಿಗ್ ಬಾಸ್ ಸೀಸನ್ ಒಂಬತ್ತರಲ್ಲಿ ನಾನು ಇನ್ನೊಬ್ಬ ಕಂಟೆಸ್ಟೆಂಟ್ ರೂಪೇಶ್ ರಾಜಣ್ಣ ಅವರಿಗೆ ಯಾವುದೋ ಮಾಡಿದ ಮಾತಿಗೆ ಆಚೆ ಧರಣಿ ಕೂತ್ಕೊಂಡ್ರು, ಸತ್ಯಾಗ್ರಹ ಕೂತ್ಕೊಂಡ್ರು, ನನ್ನ ಚಿತೆ ಅಂತ ಹೇಳಿ ಒಂದು ಅಣುಕು ಮಾಡಿ ನನ್ನನ್ನು ಸಾಯಿಸಿದ್ರು, ನನ್ನ ಫೋಟೋಗೆ ಚಪ್ಪಲಿ ಹಾರ ಹಾಕಿದ್ರು. ಯಾರು? ಇದೇ ಕನ್ನಡ ಹೋರಾಟಗಾರರು, ಡೊಂಗಿ ಹೋರಾಟಗಾರರು. ಏನೋ ಅವ್ರಿಗೆ ಡಿಮ್ಯಾಂಡ್ ಇತ್ತು, ಸಂಬರ್ಗಿನ ಆಚೆ ಹಾಕಿಲ್ಲ ನಮ್ಗೆ ಹದಿನೈದು ಲಕ್ಷ ಕೊಡಿ ಅಂತ. ಅವ್ರಿಗೆ ಹದಿನೈದು ಲಕ್ಷ ಕೊಟ್ಟು ಅವರನ್ನ ಆಚೆ ಹಾಕಿದ್ದ ಪ್ರಸಂಗ ಇದೆ. ದಾಖಲೆ ಕೊಡಿ, ದಾಖಲೆ ಕೊಡಿ, ದಾಖಲೆ ಕೊಡಿ ಅಂತಾರೆ. ಎಲ್ಲಿಂದ ದಾಖಲೆ ಕೊಡೋಣ? ಲಂಚ ಕೊಟ್ಟಿದ್ದು ದಾಖಲೆ ಕೊಡೋಕ್ಕಾಗತ್ತಾ? ದುಡ್ಡು ಕೊಟ್ಟಿದ್ದು ದಾಖಲೆ ಕೊಡೋಕ್ಕಾಗತ್ತಾ? ದಾಖಲೆ ಕೊಡೋದಾದ್ರೆ ನಮ್ಮ ಜಮೀರ್ ಅಹಮದ್ ಖಾನ್ ಅವರ ಪಿ ಎ ಸರ್ಫರಾಜ್ ಅವರು ರೂಪೇಶ್ ರಾಜನ್ ಬಗ್ಗೆ ಹೇಳಿದ್ರಲ್ಲ, ವಿಡಿಯೋ ಮಾಡಿ ಹೇಳಿದ್ರಲ್ಲ, ಮೂರುವರೆ ನಿಮಿಷ ವಿಡಿಯೋ ಮಾಡಿ ಹೇಳಿದ್ರಲ್ಲ, ರೂಪೇಶ್ ರಾಜನ ರೋಲ್ ಕಾಲ್ ಮಾಡ್ತಾ ಇದ್ರಲ್ಲ, ಅದೇ ದಾಖಲೆ. ಅದು ಬಿಟ್ಟು ದಾಖಲೆ ನಮ್ಮ ಹತ್ರ ಯಾವುದೂ ಇಲ್ಲ. ಹತ್ತು ಹನ್ನೊಂದು ನಡೆದಿದ್ದು ರಾಮೋಹಳ್ಳಿ, ರಾಮೋಹಳ್ಳಿ ದೊಡ್ಡ ಆಲದ ಮರದ ಹತ್ರ ನಡೀತು. ಅದ್ರ ಮೇಲೆ ಆ ಲ್ಯಾಂಡ್ ಬಂದ್ಬಿಟ್ಟು ಒಬ್ಬರು ಜೆ ಡಿ ಎಸ್ ಕಾರ್ಪೊರೇಟರ್ದು, ಅದನ್ನ ಟಾರ್ಗೆಟ್ ಮಾಡಿ ಇದು ಅಗ್ರಿಕಲ್ಚರ್ ಲ್ಯಾಂಡ್ ಇಂದ ಕನ್ವರ್ಟ್ ಆಗಿಲ್ಲ ಅಂತ ಹೇಳಿ ಅದನ್ನ ತೊಂದರೆ ಕೊಟ್ಟು ಅಲ್ಲೂ ಹೋರಾಟಗಾರರು ಬಂದು ರೋಲ್ ಕಾಲ್ ಮಾಡಿರುವ ಪ್ರಸಂಗ ಇದೆ. ಅದಲ್ಲದೆ ವರ್ತೂರ್ ಸು ಸಂತೋಷ್ ಅವರು ಹುಲಿ ಉಗುರು ಹಾಕೊಂಡಿದ್ದಾರೆ ಅಂತ ಹೇಳಿ ಕೇಸ್ ಮಾಡಿ ಬಿಗ್ ಬಾಸ್ ಮನೆಯೊಳಗೆ ಎಂಟರ್ ಆಗಿ ಕಂಟೆಸ್ಟೆಂಟ್ನ ಕರ್ಕೊಂಡು ಹೋದ್ರು. ಸೊ ಪ್ರತಿ ಸಲ ಯಾಕೆ ಇದನ್ನ ಹೆಚ್ಚು ಬರುತ್ತೆ ಅಂದ್ರೆ ಈ ಅಡ್ವರ್ಟೈಸ್ಮೆಂಟು ಮತ್ತು ಸ್ಪಾನ್ಸರ್ಶಿಪ್ಪು ಈ ಶೋಗೆ ಬರೋ ಅಷ್ಟು ಬೇರೆ ಎಲ್ಲೂ ಬರೋದಿಲ್ಲ. ಇಲ್ಲಿ ಹೆಚ್ಚಾಗಿ ದುಡ್ಡು ಸೇರುತ್ತೆ, ಹೆಚ್ಚಾಗಿ ದುಡ್ಡು ಶೇಖರಣೆ ಆಗುತ್ತೆ, ಇಲ್ಲಿ ಹೆಚ್ಚು ಸಂಭಾವನೆ ಕೇಳ್ಬೋದು, ರೋಲ್ ಕಾಲ್ ಮಾಡ್ಬೋದು, ಅವರನ್ನ ಹೆದರ್ಸ್ಬೋದು ಅಂತ ಹೇಳಿ ಅನೇಕ ಸಂಘ ಸಂಸ್ಥೆಗಳು ಒಂದು ಕನ್ನಡ ಭಾಷೆ ಇಟ್ಕೊಂಡು ಬಾವುಟ ಇಟ್ಕೊಂಡು ರೋಲ್ ಕಾಲ್ ಮಾಡಿದ ಉದಾಹರಣೆ ಇದೆ. ಇದಕ್ಕೆಲ್ಲ ಮೂಲ ಕಾರಣ ಈ ಡೊಂಗಿ ಹೋರಾಟಗಾರರು. ಹೋರಾಟ ಮಾಡದಿದ್ರೆ ವಾಟಾಳ್ ನಾಗರಾಜ್ ಥರ ಮಾಡಿ, ಹೋರಾಟ ಮಾಡದಿದ್ರೆ ನಾರಾಯಣಗೌಡರ ಥರ ಮಾಡಿ, ಯಾವುದಾದ್ರೂ ಒಂದು ವಿಷಯಕ್ಕೆ ಇಟ್ಕೊಂಡು ಮಾಡಿ.